ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಕೊರತೆಯ ಹಣಕಾಸು. ಅಂದ್ರೆ ನಾನು ನಿಮ್ಗೆ ಹೇಳಿದ್ದೆ ಆಲ್ರೆಡಿ, ಫಸ್ಟ್ನೇ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ನಮ್ಮ ದೇಶ ನಾವು ಎಂತ ಮುಂಗಡ ಪತ್ರವನ್ನ ಮಂಡಿಸ್ತೀವಿ ಅಂತ ಹೇಳಿದಾಗ ಕೊರತೆಯ ಮುಂಗಡ ಪತ್ರವನ್ನ ಮಂಡಿಸ್ತೀವಿ. ಸೊ ಕೊರತೆಯ ಮುಂಗಡ ಪತ್ರ ಎಂದರೆ ಆದಾಯ. ಸೊ ಎಕ್ಸಾಂಪಲ್ ತಿಳ್ಕೊಂಡ್ಬಿಟ್ರೆ ಸ್ವಲ್ಪ, ಆದಾಯ 100 ಕೋಟಿ ಇರ್ತದೆ ಅಂತ ತಿಳ್ಕೊಳ್ರಿ. ವೆಚ್ಚ ಏನಾಗ್ತಂದ್ರ 110 ಕೋಟಿ ರೂಪಾಯಿ ಆಗ್ತದೆ. ವೆಚ್ಚ 110 ಕೋಟಿ ರೂಪಾಯಿ ಮಾಡ್ತೀವಿ. ಇದನ್ನ ಮುಂದುವರಿಯುತ್ತಿರುವ ರಾಷ್ಟ್ರಗಳು ಮಂಡಿಸ್ತಾವ. ನೀವು ಫಸ್ಟ್ ವಿಡಿಯೋ ಹಿಡಿದು ನೋಡ್ಕೊಂಡ್ ಬಂದಿರ ನಿಮ್ಗೆ ಗೊತ್ತಿರುತ್ತೆ. ಇಂತಹ ಸಮಯದಲ್ಲಿ ನಮಗೆ ಏನಾಗ್ತದೆ, 10 ಕೋಟಿ ರೂಪಾಯಿ ಕಮ್ಮಿ ಬೀಳುತ್ತೆ. ಕಮ್ಮಿ ಬಿದ್ದಾಗ ಇದನ್ನ ಯಾವ ರೀತಿಯಾಗಿ ನಾವು ಈ ಕೊರತೆಯನ್ನ ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ತೀವಿ ಅಂತೇಳಿ ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೆ ಸೊಲ್ಯೂಷನ್ ನೀವು ಏನಾಗ್ತದೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಬರ್ತದ. ಓಕೆ, ಸರ್ಕಾರದ ಕೊರತೆಯ ಹಣಕಾಸಿನ ಕ್ರಮಗಳು ಅಂತೇಳಿ ಅಂದಾಗ ಸರ್ಕಾರವು ಸಮಗ್ರ ವೆಚ್ಚವು ಅದರ ಆದಾಯಕ್ಕಿಂತ, ಸರ್ಕಾರದ ಸಮಗ್ರ ವೆಚ್ಚವು ಅದರ ಆದಾಯಕ್ಕಿಂತ ಅಧಿಕವಿದ್ದರೆ, ಅಂದ್ರ ನೀವು ಮಾಡುವಂತ ವೆಚ್ಚ ಹೆಚ್ಚಾಗಿದ್ದು ಆದಾಯ ಕಡಿಮೆ ಇದ್ದರೆ ಏನಾಗ್ತದೆ ನಮಗ ಅಂತೇಳಿ ಅಂದಾಗ, ಆದಾಯ ಕಡಿಮೆ ಇದ್ದರೆ ನಮಗೇನು ಉಂಟಾಗ್ತದ? ಕೊರತೆ ಉಂಟಾಗ್ತದ. ಕೊರತೆ ಮೀನ್ಸ್ ಡೆಫಿಷಿಯನ್ಸಿ. ಡೆಫಿಷಿಯನ್ಸಿ ಉಂಟಾದಂತಹ ಸಂದರ್ಭದಲ್ಲಿ ನಾವು ಮೂರು ರೀತಿಯ ಕೊರತೆಗಳನ್ನ ನಾವು ಲೆಕ್ಕಾಚಾರ ಮಾಡ್ತೀವಿ. ಒಂದೇದು ಮುಂಗಡ ಪತ್ರದ ಕೊರತೆಯಲ್ಲಿ ಮೂರು ಪ್ರಕಾರಗಳು ಬರ್ತಾವ. ಒಂದು ಕಂದಾಯ ಕೊರತೆ, ಒಂದು ಕೋಶೀಯ ಕೊರತೆ, ಒಂದು ಪ್ರಾಥಮಿಕ ಕೊರತೆ ಅಂತೇಳಿ ಬರ್ತದ. ಮೂರು ಪಾಯಿಂಟ್ಗಳು ಬರ್ತಾವ. ಕಂದಾಯ ಕೊರತೆ ಎಂದರೆ, ಸೊ ನೋಡಿ, ನಾವು ಮುಂಗಡ ಪತ್ರದ ಭಾಗಗಳನ್ನ ಅಧ್ಯಯನ ಮಾಡುವಾಗ ಕಂದಾಯ ಆದಾಯ, ನೆಕ್ಸ್ಟ್ ಕಂದಾಯ ವೆಚ್ಚವನ್ನ ನೋಡಿದ್ವಿ, ಹೌದಾ? ಕಂದಾಯ ವೆಚ್ಚವನ್ನ ನೋಡಿದ್ವಿ. ಹಂಗಾಗಿ ಕಂದಾಯ ಆದಾಯದಿಂದ ಬಂದಂತ ಹಣವನ್ನ ನಾವೇನ್ ಮಾಡ್ತೀವಿ? ಕಂದಾಯ ವೆಚ್ಚ ಮಾಡ್ತೀವಿ. ಕಂದಾಯ ಒಂದು ಕೆಲ ತಗೊಂಡ್ರಿ, ಕಂದಾಯ ಆದಾಯದಿಂದ ಬಂದಂತ ಹಣವನ್ನ ನಾವೇನ್ ಮಾಡ್ತೀವಿ? ಕಂದಾಯ ವೆಚ್ಚ ಮಾಡ್ತೀವಿ, ಹೌದಾ? ಕಂದಾಯ ವೆಚ್ಚ ಮಾಡ್ತೀವಿ. ಇಲ್ಲಿ ಹಲವಾರು ಪ್ರಕಾರಗಳಿದ್ದು, ಕಂದಾಯ ವೆಚ್ಚದಾಗೂ ಹಲವಾರು ಪ್ರಕಾರಗಳಿದ್ದು. ಹಂಗಾಗಿ ಸರ್ಕಾರದ ಕಂದಾಯ ಕೊರತೆ ಅಂದ್ರೆ ಏನು? ಕಡಿಮೆ ಬೀಳೋದು. ಹಂಗಾಗಿ ಸರ್ಕಾರದ ಕಂದಾಯ ಆದಾಯ ಕಡಿಮೆಯಾಗಿದ್ದು ಕಂದಾಯ ವೆಚ್ಚ ಹೆಚ್ಚಾದರೆ ಅದನ್ನು ಕಂದಾಯ ಕೊರತೆ ಎಂದು ಕರೆಯುತ್ತೇವೆ. ನೋಡಿ, ಸರ್ಕಾರದ ಒಟ್ಟು ಕಂದಾಯ ವೆಚ್ಚವು ಕಂದಾಯ ಸ್ವೀಕೃತಿಗಳಿಗಿಂತ ಅಧಿಕವಾಗಿದ್ದರೆ, ಕಂದಾಯ ಸ್ವೀಕೃತಿ ಅಂದ್ರೆ ಏನು? ಕಂದಾಯ ಆದಾಯ ಅಂದಂಗ. ಸರ್ಕಾರದ ಒಟ್ಟು ಕಂದಾಯ ವೆಚ್ಚವು ಕಂದಾಯ ಸ್ವೀಕೃತಿಗಳಿಗಿಂತ ಹೆಚ್ಚಾಗಿದ್ದರೆ ಅದನ್ನು ಕಂದಾಯ ಕೊರತೆ ಎನ್ನುವರು. ಸೊ ಕಂದಾಯ ಕೊರತೆ is equal to, ಕಂದಾಯ ಕೊರತೆ is equal to ಹೆಚ್ಚಿಗಿರುವುದು ಫಸ್ಟ್ ಬರೀಬೇಕು. ಹಂಗಾಗಿ ಕಂದಾಯ ವೆಚ್ಚ ಮೈನಸ್ ಕಂದಾಯ ಆದಾಯ ಅಂತೇಳಿ ನಾವು ನೋಡ್ತೀವಿ. ಹಂಗಾಗಿ ಕಂದಾಯ ಕೊರತೆ is equal to ಕಂದಾಯ ವೆಚ್ಚ ಮೈನಸ್ ಕಂದಾಯ ಆದಾಯ. ನೆಕ್ಸ್ಟ್ ಕೋಶೀಯ ಕೊರತೆ ಎಂದಾಗ ಸರ್ಕಾರ ಸೇಮ್, ಸರ್ಕಾರ ಕಂದಾಯ ಆದಾಯ, ಸರ್ಕಾರ ಏನ್ ಮಾಡ್ತದ? ಕಂದಾಯ ಆದಾಯ ಬರ್ತದ. ನೆಕ್ಸ್ಟ್ ಕಂದಾಯ ವೆಚ್ಚವನ್ನ ಮಾಡ್ತದ. ಓಕೆ, ಸರ್ಕಾರ ಏನ್ ಮಾಡ್ತದಂದ್ರ ಕಂದಾಯ ಆದಾಯದಲ್ಲಿ ಸಾಲೇತರ ಬಂಡವಾಳವನ್ನ ಕೂಡಿಸ್ತದ. ಸರ್ಕಾರ ಕಂದಾಯ ಆದಾಯದಲ್ಲಿ ಸಾಲೇತರ ಬಂಡವಾಳವನ್ನ ಕೂಡಿಸಿದಾಗ, ಮತ್ತೆ ಇದು ದೊಡ್ಡದಾಗಿರ್ತದ.
ಆದಂತಹ ಸಂದರ್ಭದಲ್ಲಿ ಸರ್ಕಾರದ ಕಂದಾಯ ಆದಾಯ ಮತ್ತು ಸಾಲೇತರ ಬಂಡವಾಳವನ್ನು ಒಟ್ಟುಗೂಡಿಸಿದರೂ ಸಹ ವೆಚ್ಚ ಏನಾಗಬೇಕು? ಹೆಚ್ಚಾದರೆ, ವೆಚ್ಚ ಹೆಚ್ಚಾದರೆ ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಕೋಶೀಯ ಕೊರತೆ ಅಂತೇಳಿ ಕರಿತೀವಿ. ಸೊ ಇದು ಆದಾಯ ಕಡಿಮೆಯಾಗಿ ವೆಚ್ಚ ಹೆಚ್ಚಾಗ್ತಾ ಸರ್ಕಾರದ ಒಟ್ಟು ವೆಚ್ಚ ಅದರ ಸಾಲಗಳನ್ನು ಹೊರತುಪಡಿಸಿ ಒಟ್ಟು ಸ್ವೀಕೃತಿಗಳ ನಡುವಿನ ವ್ಯತ್ಯಾಸವನ್ನ ಏನಂತೇಳಿ ಕರಿತೀವಿ ಅಂದ್ರ ಕೋಶೀಯ ಕೊರತೆ ಅಂತೇಳಿ ಕರಿತೀವಿ. ಕಂದಾಯ ಆದಾಯ ಮತ್ತು ಸಾಲೇತರ ಬಂಡವಾಳಗಳಿಗಿಂತ ಒಟ್ಟು ವೆಚ್ಚ ಅಧಿಕವಾಗಿದ್ದರೆ ಅದನ್ನು ಕೋಶೀಯ ಕೊರತೆ ಅಂತೇಳಿ ಕರಿತೀವಿ. ಇದನ್ನ ನೆನಪಿಡಬೇಕು ನೀವು. ಕೋಶೀಯ ಕೊರತೆ is equal to, spelling ಅನ್ನ ಇಗ್ನೋರ್ ಮಾಡ್ರಿ, ಕೋಶೀಯ ಕೊರತೆ is equal to ಒಟ್ಟು ವೆಚ್ಚ ಮೈನಸ್, ಸೊ ಇವೆರಡು ಕುಡ್ಕೋತ ನೋಡಿ, ಕಂದಾಯ ಸ್ವೀಕೃತಿಗಳು ಮತ್ತು ಸಾಲೇತರ ಬಂಡವಾಳ. ಕಂದಾಯ ಸ್ವೀಕೃತಿಗಳು ಮತ್ತು ಸಾಲೇತರ ಬಂಡವಾಳಗಳಿಗಿಂತ ವೆಚ್ಚ ಹೆಚ್ಚಾಗಿದ್ದರೆ ಅದನ್ನು ಕೋಶೀಯ ಕೊರತೆ ಎಂದು ಕರೆಯುತ್ತೇವೆ. ಇಲ್ಲಿ ಕಂದಾಯ ಆದಾಯ ಕಡಿಮೆ ಇದ್ದು ವೆಚ್ಚ ಹೆಚ್ಚಾದ್ರೆ ಕಂದಾಯ ಕೊರತೆ ಎಂದು ಕರೆಯುತ್ತೇವೆ. ಮೂರನೇ ಪಾಯಿಂಟ್, ಪ್ರಾಥಮಿಕ ಕೊರತೆ ಎಂದರೆ ಬಡ್ಡಿ ಪಾವತಿಗಳಿಗಿಂತ, ಹೌದಾ, ಬಡ್ಡಿ ಪಾವತಿಗಳಿಗಿಂತ ಏನ್ ಮಾಡ್ಬೇಕಂದ್ರ ಇಲ್ಲಿ ಬಂದು ನೋಡ್ರಿ ಅಮೌಂಟ್ ಏನು, ಇಲ್ಲಿ ಕೋಶೀಯ ಕೊರತೆ ಬಂದದ, ಇದು 50, ಇದು 50 ತಿಳ್ಕೊಳ್ರಿ, ಎರಡು ಕೂಡ ಎಷ್ಟಾಯ್ತು? 100 ಆಯ್ತು. ವೆಚ್ಚ 110 ಇತ್ತಪ್ಪ ಅಂದ್ರದ ಕೊರತೆಯನ್ನ ಏನಂತ ಹೇಳಿ ಕರಿತೀವಿ? 10 ರೂಪಾಯಿ ಏನಾಗ್ತದೆ ನಮ್ದು? ಕೋಶೀಯ ಕೊರತೆ ಬರ್ತದ. ಈ ಕೋಶೀಯ ಕೊರತೆಗಿಂತ, ಹೌದಾ, ಕೋಶೀಯ ಕೊರತೆ ಮತ್ತು ಬಡ್ಡಿ ಪಾವತಿಗಳನ್ನ ನಾವು ಕಂಪೇರ್ ಮಾಡ್ತೀವಿ, ಹೌದಾ, ಕೋಶೀಯ ಕೊರತೆ ಮತ್ತು ಬಡ್ಡಿ ಪಾವತಿಗಳನ್ನ ಕಂಪೇರ್ ಮಾಡ್ತೀವಿ. ಬಡ್ಡಿ ಪಾವತಿಗಳಿಗಿಂತ ಕೋಶೀಯ ಕೊರತೆ ಅಧಿಕವಾಗಿದ್ದರೆ, ಬಡ್ಡಿ ಪಾವತಿಗಳಿಗಿಂತ ಕೋಶೀಯ ಕೊರತೆ ಅಧಿಕವಾಗಿದ್ದರೆ ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಪ್ರಾಥಮಿಕ ಕೊರತೆ ಅಂತ ಹೇಳಿ ಕರಿತೀವಿ. ಅಥವಾ ಸರ್ಕಾರದ ಕೋಶೀಯ ಕೊರತೆಯಲ್ಲಿ ಸಾರ್ವಜನಿಕ ಬಡ್ಡಿಯ ಮೇಲೆ ಬಡ್ಡಿಯನ್ನು ಕಳೆದರೆ ಉಳಿಯುವುದನ್ನ ಪ್ರಾಥಮಿಕ ಕೊರತೆ ಅಂತೇಳಿ ಕರಿತೀವಿ. ಪ್ರಾಥಮಿಕ ಕೊರತೆ is equal to ಒಟ್ಟು ಕೋಶೀಯ ಕೊರತೆ ಮೈನಸ್ ನಿವ್ವಳ ಬಡ್ಡಿ ಪಾವತಿಗಳು. ಇದನ್ನ ನೀವೇನ್ ಮಾಡಬೇಕಾಗುತ್ತೆ, ಮೂರು ಪಾಯಿಂಟ್ ಅನ್ನ ನೆನಪಿಡಬೇಕಾಗುತ್ತೆ, ಬೇರೆ ಏನೂ ಇಲ್ಲಪ್ಪ ಅಂದ್ರೆ ಇದಕ್ಕೆ ಶಾರ್ಟ್ ಕಟ್ ಇಲ್ಲ. ಓಕೆ, ಮುಂದೆ ಹೋಗೋಣ. ಸೊ ಮುಂದೆ ಇನ್ನೊಂದು ಪಾಯಿಂಟ್ ಬರ್ತದೆ, ಏನು ಅಂತ ಹೇಳಿದಾಗ ರಿಕಾರ್ಡೋನ ಸಮಾನತೆ ಅಂತ ಹೇಳಿ ನಿಮಗೆ 2 ಮಾರ್ಕ್ಸ್ ಪ್ರಶ್ನೆ ಬರ್ತದೆ. ರಿಕಾರ್ಡೋನ ಸಮಾನತೆ ಎಂದರೆ ಫಾರ್ ಎಕ್ಸಾಂಪಲ್ ತಿಳ್ಕೊಳ್ರಿ, ಈಗ ನಿಮಗೆ 50,000 ರೂಪಾಯಿ ನಿಮಗೆ ಏನಪ್ಪಾ ಅಂದ್ರೆ ಇನ್ಕಮ್ ಬರ್ತದೆ ಮಂತ್ಲಿ ಅಂತ ಅನ್ಕೋರಿ. ಅವಾಗ ನೀವೇನ್ ಮಾಡ್ತೀರಿ, 20,000ವನ್ನ ಖರ್ಚು ಮಾಡಿ 30,000ವನ್ನ ಸೇವಿಂಗ್ ಮಾಡ್ತೀರಿ. ನೆಕ್ಸ್ಟ್ ಮಂತ್ ಹಿಡಿದು ನಿಮಗ ಎರಡನೇ ತಿಂಗಳು ನಿಮ್ಗೆ ಏನಾಗ್ತದ, 50,000 ಬಂದಿರ್ತ. ಅವಾಗ ನಿಮ್ಗೆ ಏನಾಗ್ತದ ಗೊತ್ತಾಗ್ತ, ಮುಂದೆ 2 ತಿಂಗಳು ನಮಗ್ ಪಗಾರ ಬರೋದಿಲ್ಲ ಅಂತೇಳಿ ಗೊತ್ತಾಗ್ತದ. ಆ ಟೈಮ್ದಾಗ ನೀವೇನ್ ಮಾಡ್ತೀರಿ, ಮುಂದೆ ನಮಗ್ ಪಗಾರ ಬರೋದಿಲ್ಲ ಅಂದ್ರೆ 2 ತಿಂಗಳು ನಮಗ್ ಮಿಟ್ಸ್ ಆತಂದಾಗ 20,000 ಮಾಡೋ ಬದಲಿ ನಾವೇನ್ ಮಾಡೋಣ, 10,000 ಖರ್ಚು ಮಾಡೋಣ. 10,000 ಖರ್ಚು ಮಾಡಿ ಏನ್ ಮಾಡೋಣ, 40,000 ಉಳಿಸೋಣ ಅಂತೇಳಿ ನಾರ್ಮಲಿ ಮೈಂಡ್ನ್ಯಾಗ ಬರ್ತದೆ. You should cut unnecessary expenses. ಅದನ್ನೇ ನಾವೇನ್ ಮಾಡ್ತೀವಿ ಅಂದ್ರ ರಿಕಾರ್ಡೋನ ಸಮಾನತೆ ಅಂತೇಳಿ ಕರಿತೀವಿ. ನೋಡ್ರಿ, ರಿಕಾರ್ಡೋರವರು ಅತ್ಯಧಿಕ ಕೊರತೆಯಲ್ಲಿ, ಮುಂದೆ 2 ತಿಂಗಳು ಕೊರತೆ ಬರುತ್ತೆ ನಿಮಗೆ, ಅತ್ಯಧಿಕ ಕೊರತೆಯಲ್ಲಿ ಜನರು ಹೆಚ್ಚು ಉಳಿತಾಯವನ್ನು ಮಾಡುತ್ತಾರೆ ಎಂದು ಹೇಳುವ ಮೂಲಕ ರಿಕಾರ್ಡೋರವರು ಸಮಾನತೆಯ ಬಗ್ಗೆ ತಿಳಿಸಿದ್ದಾರೆ. ಅಂದ್ರ ಮುಂದ ಕಮ್ಮಿ ಬೀಳ್ತದ ಅಂತೇಳಿ ನೀವೇನ್ ಮಾಡ್ತೀರಿ? ಈಗಿನಿಂದನೇ ಉಳಿತಾಯ ಮಾಡ್ತೀರಿ. ಇದನ್ನ ಏನಂತೇಳಿ ಕರಿತೀವಿ ಅಂದ್ರ ರಿಕಾರ್ಡೋನ ಸಮಾನತೆ ಅಂತೇಳಿ ಕರಿತೀವಿ. ನೀವು ಅನುಭೋಗಿಗಳು ಮುಂದಾಲೋಚನೆ ಉಳ್ಳವರಾಗಿದ್ದು ಅವರ ವೆಚ್ಚವು ಕೇವಲ ಪ್ರಸ್ತುತ ಆದಾಯದ ಮೇಲೆ ನಿಂತಿರುವುದಿಲ್ಲ, ಭವಿಷ್ಯದಲ್ಲಿ ಬರುವಂತಹ ಆದಾಯದ ಮೇಲೂ ಕೂಡ ಏನಾಗಿರ್ತಂದ್ರ ನಿಂತಿರ್ತ. ನೀವು ಮಾಡುವಂತ ಇವತ್ತು ಮಾಡುವಂತ ಖರ್ಚ ನಿಮಗೆ ಅಟ್ ಪ್ರೆಸೆಂಟ್ ಎಷ್ಟು ಸ್ಯಾಲ್ರಿ ಬರ್ತದೆ ಅದ್ರ ಮೇಲೆ ಡಿಪೆಂಡ್ ಇರುವುದಿಲ್ಲ. ಇವತ್ತು ಬರುವಂತಹ ಸ್ಯಾಲ್ರಿ, ಮುಂದೆ ಬರುವಂತಹ ಸ್ಯಾಲ್ರಿ, ಮುಂದೆ ಬರುವಂತಹ ತೊಂದರೆಗಳು, ಇವೆಲ್ಲದರ ಮೇಲೆ ಭವಿಷ್ಯದ ಮೇಲೆ ನೀವು ಮಾಡುವಂತಹ ಖರ್ಚು ಏನಾಗಿರ್ತಂದ್ರ ನಿಂತಿರ್ತ. ಅಂದ್ರ ನೀವು ಯಾಕೆ ಹಂಗ ಮಾಡ್ತೀರಿ ಅಂತ ಹೇಳಿ ಅಂದಾಗ, ಇಂದ ನೀವೇನಾದ್ರೂ ಸಾಲ ಮಾಡಿದ್ರಪ್ಪ ಅಂದ್ರ ಭವಿಷ್ಯದಲ್ಲಿ ನಿಮಗೆ ಏನಾಗ್ತಂದ್ರ ಅಧಿಕವಾಗಿ ನೀವೇನ್ ಮಾಡ್ಬೇಕಾಗ್ತದ, ವಿತ್ ಇಂಟ್ರೆಸ್ಟ್ ಅನ್ನ ಸೇರಿಸಿ ಪಾವತಿ ಮಾಡ್ಬೇಕಾಗ್ತದ. ಹಂಗಾಗಿ ಸರ್ಕಾರ ಹಿಂದೆ ಅಂದ್ರೆ ಸಾಲ ಮಾಡ್ತಪ್ಪ ಅಂದ್ರ ಅದು ಭವಿಷ್ಯದ ತೆರಿಗೆಗಳು ಎಂದು ಅರ್ಥ ಮಾಡಿಕೊಡ್ತದ. ನೀವು ಇಂದು ಸಾಲ ಮಾಡಿದ ಭವಿಷ್ಯದ ನಿಮ್ಮ ಪೀಳಿಗೆಗಳಿಗೆ ಕೂಡ ಏನಾಗ್ತಂದ್ರ ಭವಿಷ್ಯದ ಪೀಳಿಗೆಗಳಿಗೆ ಅನುಕೂಲ ಮಾಡುವಂತ ಉದ್ದೇಶದಿಂದ ನೀವೇನ್ ಮಾಡ್ತೀರಿ, ಉಳಿತಾಯವನ್ನ ಜಾಸ್ತಿ ಮಾಡ್ತೀರಿ. ಹಿಂದೆ ಸಾಲ ಮಾಡಿದ್ರೆ ಮುಂದೆ ಏನಾಗ್ತದ, ಮುಂದಿನ ನಿಮ್ಮ ಸೆಕೆಂಡ್ ಜನರೇಷನ್ಗೆ ತೊಂದರೆ ಆಗ್ತದೆ ಅಂತ ಹೇಳಿ ನೀವೇನ್ ಮಾಡ್ತೀರಿ, ಉಳಿತಾಯದ ಪ್ರಮಾಣವನ್ನ ಹೆಚ್ಚಿಗೆ ಮಾಡ್ತೀರಿ. ಸೊ ಈ ಅಭಿಪ್ರಾಯವನ್ನ 19ನೇ ಶತಮಾನದಲ್ಲಿರುವಂತ ಅರ್ಥಶಾಸ್ತ್ರಜ್ಞರಾದ ಡೇವಿಡ್ ರಿಕಾರ್ಡೋ ಎನ್ನುವಂತಹ ಹೆಸರಿನ ಅರ್ಥಶಾಸ್ತ್ರಜ್ಞ ಅತ್ಯಧಿಕ ಕೊರತೆಯಲ್ಲಿ ಜನರು ಹೆಚ್ಚಿನ ಉಳಿತಾಯವನ್ನು ಮಾಡುತ್ತಾರೆ ಎಂದು ತಿಳಿಸಿದ್ದಾರೆ. ಇದನ್ನ ರಿಕಾರ್ಡೋರವರ ಸಮಾನತೆ ಅಂತ ಹೇಳಿ ಕರಿತೀವಿ. ಅತ್ಯಧಿಕ ಇಂಪಾರ್ಟೆಂಟ್ ನೋಡ್ರಿ, ಅತ್ಯಧಿಕ ಕೊರತೆಯಲ್ಲಿ ಜನರು ಹೆಚ್ಚಿನ ಉಳಿತಾಯ ಅಂದ್ರೆ ಜಾಸ್ತಿ ಇತ್ತು ನಿಮಗೆ ತೊಂದರೆಗಳಿದ್ದು ಅಂದ್ರೆ ಈಗಿನಿಂದ ನೀವೇನ್ ಮಾಡ್ತೀರಿ, ಜಾಸ್ತಿ ಉಳಿತಾಯ ಮಾಡ್ತೀರಿ ಅಂತ ಹೇಳಿ ಹೇಳ್ತಾರ. ಇದನ್ನ ರಿಕಾರ್ಡೋರವರ ಸಮಾನತೆ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಏನ್ ಬೇಡ, ಜಾಸ್ತಿ ನಿಮಗೆ ತೊಂದರೆ ಆಗ್ತದೆ ಅಂತ ಹೇಳಿ ಗೊತ್ತಾದಾಗ ನೀವು ಜಾಸ್ತಿ ಪ್ರಮಾಣದ ಉಳಿತಾಯವನ್ನ ಮಾಡುವುದರಲ್ಲಿ ನೀವು ಮುಂದಾಗ್ತೀರಿ. ಇದನ್ನ ನಾವು ರಿಕಾರ್ಡೋರವರ ಸಮಾನತೆ ಅಂತೇಳಿ ಕರಿತೀವಿ. ಸೊ ನಿಮಗೆ ಕೊರತೆಯ ಬಗ್ಗೆ ಕೇಳಿದ್ರಪ್ಪ ಅಂದ್ರೆ 3 ಪಾಯಿಂಟ್ಗಳು ಕೇಳ್ತಾರ. ಏನು ಅಂತ ಹೇಳಿ ಅಂದಾಗ ಕಂದಾಯ ಕೊರತೆ, ನೆಕ್ಸ್ಟ್ ಎರಡನೇದು ಕೋಶೀಯ ಕೊರತೆ, ಮೂರನೇದು ಪ್ರಾಥಮಿಕ ಕೊರತೆ ಅಂತ ಹೇಳಿ ನಾವು ನೋಡ್ತೀವಿ. ಸೊ 3 ಕೊರತೆಗಳು ಬರ್ತಾವ. ನೆಕ್ಸ್ಟ್ ಕೊನೆಯಲ್ಲಿ ರಿಕಾರ್ಡೋನ ಸಮಾನತೆ ಬರ್ತದ. ನಾವು ಮುಂದಿನ ವಿಡಿಯೋದಲ್ಲಿ ನಾವು ಏನ್ ಮಾಡೋಣ ಅಂದ್ರ ಸಾಲಗಳ ಬಗ್ಗೆ, ಹೌದಾ, ಸಾರ್ವಜನಿಕ ಸಾಲ ಅಂತ ಹೇಳಿ ಬರ್ತದೆ. ಸಾರ್ವಜನಿಕ ಎನ್ನುವಂತಹ ಸಾಲ ಎನ್ನುವಂತಹ ಪರಿಕಲ್ಪನೆಯ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ ಅಂತ ಹೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.